ಈ ವಿಷಯಕ್ಕೂ ತಾವು ಕೋಪಗೊಂಡಿರುವುದು. ರಾಣಿ, ಯುದ್ಧದ ವಿಷಯವಾಗಿ ರಾಮಚಂದ್ರ ನನ್ನ ಸಮ್ಮತಿಯನ್ನು ಪಡೆಯಲು ಬಂದಾಗಲೇ ಈ ವಿಷಯ ನನಗೆ ತಿಳಿದದ್ದು. ಅಂತೆಯೇ ನಿನಗೂ ಈ ವಿಷಯ ಗೊತ್ತಾಯ್ತಲ್ಲ.
ಅದೇನೇ ಇರಲಿ ಪ್ರಭು, ರಾಮನು ಯುದ್ಧಕ್ಕೆ ಹೋಗುವ ನಿರ್ಧಾರವನ್ನು ಮಾಡಿದಾಗಲೇ ಅವನು ಈ ವಿಚಾರವನ್ನು ತಮಗೆ ತಿಳಿಸಬಹುದಿತ್ತಲ್ಲವೇ?
ತಿಳಿಸಬಹುದಿತ್ತು. ತಿಳಿದಿದ್ದರೆ ನೀನೇನು ಮಾಡುತ್ತಿದ್ದೆ?
ತಿಳಿದಿದ್ದರೆ ನನ್ನ ಪುತ್ರ ಭರತನನ್ನು ತನ್ನ ತಾತನ ಮನೆಗೆ ಕಳುಹಿಸುವುದರ ಬದಲು ಅವನನ್ನೇ ಯುದ್ಧಕ್ಕೆ ಕಳುಹಿಸುತ್ತಿದ್ದೆ.
ಭರತನನ್ನು ಕರೆದೊಯ್ಯಲು ನಿನ್ನ ಸಹೋದರನೇ ಸ್ವತಃ ಅಷ್ಟು ದೂರದಿಂದ ಇಲ್ಲಿಗೆ ಬಂದಿರುವಾಗ ಅವನ ಮನಸ್ಸಿಗೆ ಬೇಸರ ಉಂಟಾಗಬಾರದು. ಭರತನನ್ನು ನೋಡುವ ಕಾತರಿಸುತ್ತಿರುವ ನಿಮ್ಮ ತಂದೆಗೆ ಆಕಾಂಕ್ಷೆ ಪೂರೈಸಬೇಕು ಎಂಬ ಸದುದ್ದೇಶದಿಂದಲೇ ಶ್ರೀರಾಮಚಂದ್ರ ಭರತನಿಗೆ ಈ ವಿಷಯವನ್ನು ತಿಳಿಸಲಿಲ್ಲ.
ಇದು ಸದುದ್ದೇಶ ಅಲ್ಲ ಮಹಾಪ್ರಭು, ದುರುದ್ದೇಶ.
ಕೈಕೇಯಿ, ಯುದ್ಧಕ್ಕೆ ಹೋಗುವುದಕ್ಕೂ ತಾತನ ಮನೆಗೆ ಹೋಗುವುದಕ್ಕೂ ವ್ಯತ್ಯಾಸವೇ ಇಲ್ಲವೇ?